ಎರಡು ವರ್ಷ ಆಯ್ತು, ಎರಡು ತಿಂಗಳಲ್ಲಿ ನೀವು ಅಪರಾಧಿನ ಹಿಡಿತೀನಿ ಅಂತ ಹೇಳಿದ್ದೀರಾ ಸೌಜನ್ಯ ಪ್ರಕರಣದಲ್ಲಿ. ಎರಡು ವರ್ಷ ಆಯ್ತು.
ನಾನು ಹೇಳಿಲ್ಲ, ನಿಮ್ಗೆ ನಿಮ್ಗೆ ಗೊತ್ತಿದ್ದನ್ನು ಮಾತ್ರ ಕೇಳಿ.
ಉಜಿರೆಯಲ್ಲಿ ನೀವು ಹೇಳಿದ್ದೀರಾ ಸರ್.
ಉಜಿರೆಯಲ್ಲಿ ಹೇಳಿದ್ದಲ್ಲೇ ನಾನು ಹೇಳಿಲ್ಲ, ಹಾಗೆ ಹೇಳಿಲ್ಲ, ಹಾಗೆ ಹೇಳಿಲ್ಲ.
ಹಾ ಹಾ ಎರಡು ತಿಂಗಳಲ್ಲಿ ಹಿಡ್ಕೊಡ್ತೀನಿ ಆ ಸೌ- ಸೌಜನ್ಯ ಪ್ರಕರಣದ ಅಪರಾಧಿಕರಣ.
ಗೊತ್ತಿಲ್ಲದನ್ನು ನನಗೆ ಕೇಳಬೇಡಿ, ನೀವು ಕರೆಕ್ಟ್ ಆಗಿ ಕೇಳಿ, ನೀವು ಕರೆಕ್ಟ್ ಕರೆಕ್ಟ್ ಆಗಿ ಕೇಳಿ.
ಎರಡು ವರ್ಷ ಆಯ್ತು ಸರ್. ಸರ್
ಕಾಲ ವಿಳಂಬವಾದ ರೀತಿಯಲ್ಲಿ ಅಲ್ಲ, ಒಂದೆರಡು ತಿಂಗಳಲ್ಲಿ ನೈಜ ಆರೋಪಿಗಳನ್ನು ಪತ್ತೆ ಹಚ್ಚಿ ಸಮಾಜದ ಮುಂದಿಡತಕ್ಕಂಥ ಕೆಲಸವನ್ನು ಮಾಡಬೇಕು.
ಎರಡು ವರ್ಷ ಆಯ್ತು.
ಬಾಳಿನಲ್ಲಿ ಒಂದೊಂದು ದಿನಕ್ಕೊಂದು ಬಣ್ಣದ ಬಣ್ಣದ ವೇಷ, ಬಣ್ಣದ ಬಣ್ಣದ ವೇಷ.
ಕಾರ್ಕಳದಲ್ಲಿ ಪರಶುರಾಮನ ಮೂರ್ತಿಯನ್ನೇ ಬೆತ್ತಲು ಮಾಡಿದಂಥವ್ರು ನೀವು ಬಿ ಜೆ ಪಿಯವರು, ನಿಮ್ಮ ಶಾಸಕನಿರುವುದಲ್ಲಿ. ಅಲ್ಲಿಗೆ ಯಾಕೆ ಧರ್ಮಯಾತ್ರೆ ಹೋಗುವುದಿಲ್ಲ? ಬಿ ಜೆ ಪಿ ಸರ್ಕಾರ ಇದ್ದಾಗ, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಅಲ್ಲಿ ಮೈಸೂರು ಆ ಭಾಗದಲ್ಲಿ ಒಂದು ದೇವಸ್ಥಾನವನ್ನು ಕೆಡವಿ ಆರ್ನೂರು ಏಳ್ನೂರು ವರ್ಷದ ಹಿಂದಿನ ಒಂದು ಇತಿಹಾಸ ಇರುವಂಥ ಹನುಮಂತನ ದೇವಸ್ಥಾನವನ್ನು ಕೆಡವಿ ಆ ಮೂರ್ತಿಯನ್ನು ಚರಂಡಿಗೆ ಗಟರಕ್ಕೆ ಕೊಂಡೋಗಿ ಹಾಕಿದ್ರಲ್ಲ, ಆಗ ನಿಮ್ಮ ಧರ್ಮ ಸಂರಕ್ಷಣೆ ಯಾತ್ರೆ ಎಲ್ಲಿಗೆ ಹೋಗಿತ್ತು? ಸನಾತನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿ ಹಿಂದೂ ಧರ್ಮದ ದೇವರಲ್ಲ, ಜೈನರ ಸಂಸ್ಥೆ ಅಂತ ಹೇಳಿ ಯಾರು ಆ ಜಾಗವನ್ನು, ಮಂಜುನಾಥನ ಹೆಸರಲ್ಲಿದ್ದ ಜಾಗವನ್ನು ಖಾಸಗಿ ವ್ಯಕ್ತಿಯ ಹೆಸರಿಗೆ ಮಾಡಿದ್ದು, ಅದನ್ನು ಜನಗಳಿಗೆ ತಿಳಿಸಿ, ಆ ಅಣ್ಣಪ್ಪನ ಮುಂದೆ, ಮಂಜುನಾಥ ದೇವರ ಮುಂದೆ ಪ್ರಮಾಣ ಮಾಡಿ ಅಲ್ಲಿ ಏನೇನು ಅಧರ್ಮ ನಡೆದಿದೆ ಅದನ್ನು ಎತ್ತಿ ಹಿಡೀರಿ. ನೀವು ಯಾರ ರಕ್ಷಣೆಗೆ ಬರ್ತಾ ಇದ್ದೀರಿ? ಧರ್ಮಸ್ಥಳಕ್ಕೆ ಏನು ಚ್ಯುತಿಯಾಗಿದೆ? ಆ ದೇವಸ್ಥಾನಕ್ಕೆ ಏನು ತೊಂದರೆ ಆಗಿದೆ? ನೀವು ಭಗವದ್ಧ್ವಜನ್ನು ಇಟ್ಕೊ
ನೋಡಿ, ಧರ್ಮಸ್ಥಳವನ್ನ ಆಡಳಿತ ಮಾಡ್ತಾ ಇರೋದು, ನೀವೆಲ್ಲ ಪೂಜೆ ಮಾಡ್ತಾ ಇರೋದು ಅನ್ಕೊಂತೀರಾ. ಪೂಜೆ ಮಾಡೋದಕ್ಕೂ ಆಡಳಿತ ಮಾಡೋದಕ್ಕೂ ಬೇಜಾನ್ ಡಿಫ್ರೆನ್ಸ್ ಇದೆ. ಧರ್ಮಸ್ಥಳದಲ್ಲಿ ಪೂಜೆ ಮಾಡ್ತಾ ಇರೋರು ಮೋಸ್ಟ್ಲಿ ಹಿಂದೂಗಳೇ ಇರ್ಬೇಕು, ಬೇರೆ ಯಾರು ಅಲ್ಲ. ಯಾಕಂದ್ರೆ ಜೈನರು ಮಹಾವೀರನ ಭಕ್ತರು. ಇವತ್ತು ಇವತ್ತು ಧರ್ಮಸ್ಥಳದಲ್ಲಿ ಆಡಳಿತ ಮಾಡ್ತಾ ಇರೋಂಥ ಕುಟುಂಬ ಏನಿದೆಯಲ್ಲ, ಅದು ಆಡಳಿತ ಮಾಡ್ತಾ ಇದೆ, ಪೂಜೆ ಮಾಡಿಲ್ಲ. ಫಾರ್ ಎಕ್ಸಾಂಪಲ್, ವೀರೇಂದ್ರ ಹೆಗ್ಡೆ ಮಹಾವೀರನ ನಂಬಿರೋದು, ಅದಕ್ಕೋಸ್ಕರನೇ ಧರ್ಮಸ್ಥಳದಲ್ಲಿ ಮಂಜುನಾಥ ಇದ್ರು ಕೂಡ ಅಲ್ಲಿ ಬಾಹುಬಲಿಯನ್ನ, ಅಷ್ಟು ದೊಡ್ಡ ಬಾಹುಬಲಿಯನ್ನ ಯಾಕೆ ನಿಲ್ಸಿದ್ದಾರೆ ಅಂತಂದ್ರೆ ಜೈನ್ ಜೈನ ಕುಟುಂಬದವರು ಆ ಧರ್ಮಸ್ಥಳದಲ್ಲಿ ಆಡಳಿತವನ್ನ ಮಾಡ್ತಾ ಇದ್ದಾರೆ. ಪೂಜೆ ಮಾಡೋದ್ ಬೇರೆ, ಆಡಳಿತ ಮಾಡೋದ್ ಬೇರೆ. ಮಂಜುನಾಥನಿಗೆ ನನ್ನ ಒಂದು ಸಣ್ಣ ಪ್ರಶ್ನೆ, ಆ, ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬ ಮಂಜುನಾಥನಿಗೆ ಅಭಿಷೇಕ ಮಾಡೋದನ್ನ ನೀವು ಯಾರಾದ್ರೂ ನೋಡಿದ್ದೀರಾ? ಕೈ ಮುಕ್ಕೊಂಡು ನಿಂತ್ಕೊಂತಾರೆ ಹೊರತು ಅವರು ಎಲ್ಲೂ ಕೂಡ ಶಿವನ ಆರಾಧಕರಲ್ಲ, ಅವರು ಮಹಾವೀರನ ಆರಾಧಕರು. ಕಾರಣ ಯಾಕೆ ಅಂತಂದ್ರೆ ಅವ್ರು ಜೈನರು. ಆ ಧರ್ಮಸ್ಥಳದ ಆಡಳಿತ ನಡೀತಾ ಆಡಳಿತವನ್ನ ಮಾಡ್ತಾ ಇದ್ದಾರೆ ಹೊರತು ಪೂಜೆನ ಮಾಡ್ತಾ ಇಲ್ಲ. ಪೂಜೆನ ಮಾಡ್ತಾ ಇರೋರು ಮತ್ತೊಮ್ಮೆ ನನಗನ್ಸಿದ್ದೇನೋ ಅಂತಂದ್ರೆ I think it might be a Hindu. ಜೈನರಂತೂ ಅದಕ್ಕೆ ಪೂಜೆ ಮಾಡ್ತಾ ಇಲ್ಲ. ಜೈನರು ಮಹಾವೀರನ ಆರಾಧಕರು. ಆಮೇಲೆ ಅಲ್ಲಿ ಎಂಟೈರ್ ಧರ್ಮಸ್ಥಳದ ಆಡಳಿತ.
ಹಿಂದೂ ಜಾಗರಣ ವೇದಿಕೆಯ ಸಂಸ್ಥಾಪಕನಾಗಿ, ಸನಾತನ ಹಿಂದೂ ಧರ್ಮದ ಪ ಪ್ರತಿಪಾದಕನಾಗಿ ಇವತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎರಡು ಪಕ್ಷಗಳು ಒಗ್ಗಟ್ಟಿನಿಂದ ಅಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ, ಧರ್ಮವನ್ನಲ್ಲ, ಅಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಬರುವಂಥದ್ದನ್ನು ನಾವು ಕಾಣ್ತಿದ್ದೇವೆ. ನಾವೊಂದಿಷ್ಟು ಪ್ರಶ್ನೆಗಳಿಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಉತ್ತರ ಕೊಡಬೇಕು ನನಗೆ. ಒಂದನೇದಾಗಿ, ಅವರು ಧರ್ಮಸ್ಥಳಕ್ಕೆ ಬರುವಂಥದ್ದು ಬಹಳ ಸ್ವಾಗತ. ನಾನು ಫಸ್ಟಿಗೆ ಅವರಿಗೆ ಕೇಳುವುದು, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಮೇಲೆ ನೀವು ಭಗವಧ್ವಜ ಹಾರಿಸ್ಬೇಕು. ನೀವು ಮತ್ತೆ ಓಟು ಬರುವಾಗ ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರ ಹೆಸರನ್ನು ತೆಗೋತೀರಿ ನೀವು. ಯಾಕೆ ಮಂಜುನಾಥನ ಒಂದು ಕ್ಷೇತ್ರದಲ್ಲಿ ಭಗವಧ್ವಜನ್ನು ಆರಿಸಲಿಕ್ಕೆ ನಿಮಗೆ ಯಾಕೆ ಇಷ್ಟ ತನಕ ಆಗಲಿಲ್ಲ? ಇದು ನನ್ನ ಪ್ರಶ್ನೆ ಇರ್ಬೋದು. ನೀವು ಬನ್ನಿ, ನೀವು ಬಂದ ಮೇಲೆ ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಹೇಗೆ ಇರಬೇಕು ಅದು ಹಾಗೇ ಇರಬೇಕದು. ಇವತ್ತು ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಅನ್ಯಮತೀಯರ ಹೆಸರಿಗೆ ಆಗಿದೆ. ಮಂಜುನಾಥ ದೇವರು ಅನ್ನುವಂಥ ಆರ್ ಟಿ ಸಿ ಪಹಣಿ ಪತ್ರ ಇವತ್ತು ಒಂದು ಖಾಸಗಿ ವ್ಯಕ್ತಿಯ ಹೆಸರಿಗೆ ಆಗಿದೆ. ಅದು ಒಬ್ಬ ಅಲ್ಪಸಂಖ್ಯಾತರ ಹೆಸರಿಗೆ ಆಗಿದೆ. ಫಸ್ಟ್ ನೀವು ಇದಕ್ಕೆ ಇಡೀ ಹಿಂದೂ ಸಮಾಜಕ್ಕೆ ಉತ್ತರವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮುಖಂಡರುಗಳು ಕೊಡಬೇಕು. ಇದು ಯಾರ ದೇವಸ್ಥಾನ, ಯಾವ ದೇವಸ್ಥಾನ, ಮಂಜುನಾಥನನ್ನು ಆರಾಧನೆ ಮಾಡುವಂಥ ಧರ್ಮ ಯಾವುದು, ಈಗ ಅಲ್ಲಿ ಇರುವವರು ಅದನ್ನು ನಡೆಸ್ತಿರುವವರು ಯಾರು, ಇದಕ್ಕೆ ಫಸ್ಟ್ ಆಫ್ ಆಲ್ ಉತ್ತರ ಕೊಡಬೇಕು. ನಾನು ಮತ್ತೊಂದು ಪ್ರಶ್ನೆ ಕೇಳ್ತೇನೆ ನಿಮಗೆ. ನೀವು ಹೇಳ್ತಿರಲ್ಲ ಧರ್ಮದ ರಕ್ಷಣೆ, ಧರ್ಮದ ರಕ್ಷಣೆ, ಧರ್ಮದ ರಕ್ಷಣೆ. ಈಗ ಪಕ್ಕದ ಕಾರ್ಕಳದಲ್ಲಿ ಕಾರ್ಕಳದಲ್ಲಿ ಪರಶುರಾಮನ ಮೂರ್ತಿಯನ್ನೇ ಬೆತ್ತಲು ಮಾಡಿದಂಥವ್ರು ನೀವು ಬಿ ಜೆ ಪಿಯವರು, ನಿಮ್ಮ ಶಾಸಕನೇ ಇರುವುದಲ್ಲಿ. ಅಲ್ಲಿಗೆ ಯಾಕೆ ಧರ್ಮಯಾತ್ರೆ ಹೋಗುವುದಿಲ್ಲ? ಬಿ ಜೆ ಪಿ ಸರ್ಕಾರ ಇದ್ದಾಗ, ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಇಡೀ ಅಲ್ಲಿ ಮೈಸೂರು ಆ ಭಾಗದಲ್ಲಿ ಒಂದು ದೇವಸ್ಥಾನವನ್ನು ಕೆಡವಿ ಆರ್ನೂರು ಏಳ್ನೂರು ವರ್ಷದ ಹಿಂದಿನ ಒಂದು ಇತಿಹಾಸ ಇರುವಂಥ ಹನುಮಂತನ ದೇವಸ್ಥಾನವನ್ನು ಕೆಡವಿ ಆ ಮೂರ್ತಿಯನ್ನು ಚರಂಡಿಗೆ ಗಟರಕ್ಕೆ ಕೊಂಡೋಗಿ ಹಾಕಿದ್ರಲ್ಲ, ಆಗ ನಿಮ್ಮ ಧರ್ಮ ಸಂರಕ್ಷಣೆ ಯಾತ್ರೆ ಎಲ್ಲಿಗೆ ಹೋಗಿತ್ತು? ನೀವು ಭಗವದ್ಧ್ವಜನ್ನು ಇಟ್ಕೊಂಡು ವೋಟ್ ಬ್ಯಾಂಕ್ ಮಾಡಲಿಕ್ಕೆ ಹೋಗಬೇಡಿ ಬಿ ಜೆ ಪಿ ಅವರು. ಎರಡ್ ಸಾವಿರದ ಹನ್ನೆರಡರಂದು ಸೌಜನ್ಯ ಸತ್ತಾಗ ನಿಮ್ಮದೇ ಸರ್ಕಾರ ಇದ್ದದ್ದಲ್ಲ. ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡ್ಲಿಕ್ಕೆ ಆಗದಂತ, ಕೊಡಿಸ್ಲಿಕ್ಕೆ ಆಗದಂತ ಈ ಬಿಜೆಪಿ ಪಕ್ಷದ ನಾಯಕರು ಇವತ್ತು ನೀವು ಭಗವದ್ಧ್ವಜ ಇಟ್ಕೊಂಡು ಹೋಗ್ತೀರ. ನಮ್ಮ ಮಾನ ಕೆಟ್ಟವ್ರು, ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಗೆ ನಮ್ಗೆ ಅಯ್ಯೋ ಅನ್ನಿಸ್ತದೆ. ನಾವೇ ಕಟ್ಟಿ ಬೆಳೆಸಿದಂತ ಸಂಘ ಪರಿವಾರದಲ್ಲಿ ಬೆಳೆದು ನಿಂದಂತ ನಿಂತಂತ ಹುಡುಗರು ನಾವೆಲ್ಲ, ಸ್ವಯಂ ಸೇವಕರು ನಾವು. ನಮ್ಗೆ ಇದಕ್ಕೆ ಉತ್ತರ ಕೊಡಿ. ಇವತ್ತು ನೀವು ಯಾರ ರಕ್ಷಣೆಗೆ ಬರ್ತಾ ಇದ್ದೀರಿ? ಧರ್ಮಸ್ಥಳಕ್ಕೆ ಏನು ಚ್ಯುತಿ ಆಗಿದೆ? ಆ ದೇವಸ್ಥಾನಕ್ಕೆ ಏನು ತೊಂದರೆ ಆಗಿದೆ? ನಿಮ್ಮವರಿಂದ ತೊಂದರೆ ಆಗಿದ್ದು.
ನಿಮ್ಮವರಿಂದ ತೊಂದರೆ ಆಗಿದ್ದು. ಆ ದೇವಸ್ಥಾನ ಯಾರ್ಯಾರ ಹೆಸರಿಗೆ ಆಗಿದೆ ಅದನ್ನ ಯಾಕೆ ಹೇಳುದಿಲ್ಲ ನೀವು? ನಿಮ್ಗೆ ತಾಕತ್ತಿದ್ರೆ ನೀವು ಬಂದವರು ಅದನ್ನು ಮಾಡಬೇಕು. ಅದು ಸನಾತನ ಹಿಂದೂ ಧರ್ಮದ ದೇವಸ್ಥಾನ. ಆ ಡಾಕ್ಯುಮೆಂಟ್ ಇವತ್ತು ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಸನಾತನ ಹಿಂದೂ ಧರ್ಮದ ಮಂಜುನಾಥ ಸ್ವಾಮಿ ಹಿಂದೂ ಧರ್ಮದ ದೇವರಲ್ಲ, ಜೈನರ ಸಂಸ್ಥೆ ಅಂತ ಹೇಳಿ ಯಾರು ಆ ಜಾಗವನ್ನು ಮಂಜುನಾಥನ ಹೆಸರಲ್ಲಿದ್ದ ಜಾಗವನ್ನು ಖಾಸಗಿ ವ್ಯಕ್ತಿಯ ಹೆಸರಿಗೆ ಮಾಡಿದ್ದು, ಅದನ್ನು ಜನಗಳಿಗೆ ತಿಳಿಸಿ. ಆ ಅಣ್ಣಪ್ಪನ ಮುಂದೆ, ಮಂಜುನಾಥ ದೇವರ ಮುಂದೆ ಪ್ರಮಾಣ ಮಾಡಿ ಅಲ್ಲಿ ಏನೇನು ಅಧರ್ಮ ನಡೆದಿದೆ ಅದನ್ನು ಎತ್ತಿ ಹಿಡೀರಿ. ನಿಮ್ಮ ಜೊತೆ ನಾವಿದ್ದೇವೆ. ನೀವು ಅದನ್ನು ಬಿಟ್ಟು ನಾವು ಧರ್ಮದ ರಕ್ಷಣೆ, ಅರೆ ನಿಮ್ಮಂಥವರಿಂದ ಧರ್ಮದ ರಕ್ಷಣೆ ನೂ ನೂರಕ್ಕೂ ನೂರು ಪಟ್ಟು ಆಗ್ಲಿಕ್ಕೆ ಸಾಧ್ಯವಿಲ್ಲ. ನೀವು ವೋಟ್ ಬ್ಯಾಂಕಿಗೋಸ್ಕರ ಇಲ್ಲಿ ಬರ್ತಾ ಇದ್ದೀರಿ. ನಿನ್ನೆ ಏನೋ ಮಟ್ಟಣ್ಣವರೊಂದು ನ್ಯೂಸ್ ಏಯ್ಟೀನಲ್ಲಿ ಒಂದು ಡಾಕ್ಯುಮೆಂಟ್ರಿ ಬಿಟ್ಟರು. ಏನೋ ಅವರ ಮನೆಯಿಂದ ತಂದಿದ್ದಲ್ಲ, ಅದು ಮನೆಯಿಂದ ತಂದದ್ದಲ್ಲ, ಧರ್ಮಸ್ಥಳ ಗ್ರಾಮ ಪಂಚಾಯತಿನ ಒಳಗಡೆಯಿಂದ ಆರ್ ಟಿ ಐಯಲ್ಲಿ ಹಾಕಿದಂತ ಜಯಂತ್ ಟಿ ಅವರು ತೆಗೆದಂತ ಒಂದು ಸರ್ಕಾರಿ ದಾಖಲೆ. ಆ ದಾಖಲೆ ಏನ್ ಹೇಳ್ತದೆ? ಎಷ್ಟು ಮಂದಿ ಅಮಾಯಕ ಹಿಂದೂ ಮಕ್ಕಳು ಬಂದು ಅಲ್ಲಿ ಮಿಸ್ ಹೆಣ್ಣು ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರೆ. ನಿಮ್ಗೆ ತಾಕತ್ತಿದ್ರೆ ನಿಮ್ಗೆ ಬಿಜೆಪಿ ಅವರಿಗೆ, ನೀವು ಧರ್ಮದ ರಕ್ಷಣೆ ಅಂತ ಹೇಳ್ತೀರಲ್ಲ, ಧರ್ಮದ ರಕ್ಷಣೆ ಮಾನ ಕೆಟ್ಟವರು ನೀವೆಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ಇವತ್ತು ಹಿಂದುತ್ವದ ಕೇಸರಿ ಭಗಧ್ವಜ ಹಾಕೊಂಡು ನೀವು ಓಟಿನ ಬೇಟೆ ಆಡ್ಲಿಕ್ಕೆ ಇವತ್ತು ನಾಟಕ ಮಾಡ್ಲಿಕ್ಕೆ ಹೊರಟಿದ್ದೀರಾ, ನಾಚಿಕೆ ಆಗ್ಬೇಕು ನಿಮ್ಗೆ. ಆ ದಾಖಲೆಯನ್ನು ಇಟ್ಕೊಂಡು ಪ್ರಮಾಣ ಮಾಡಿ, ನಾವು ಹುಡುಕಿ ಕೊಡ್ತೇವೆ ಅಂತ ಹೇಳಿ, ಹುಡುಕಿ ಕೊಡ್ತೇವೆ ಅಂತ ಹೇಳಿ. ಕಾರ್ಕಳದಲ್ಲಿ ಗೋಪಾಲ ಭಂಡಾರಿ ಶಾಸಕರು ಇದ್ದಾಗ ಒಂದು ಹೆಣ್ಣು ಮಗು ಸತ್ತೋಯ್ತು. ಆಗ ಎಷ್ಟು ಬೊಬ್ಬೆ ಹೊಡೆದ್ರೆ ಇಲ್ಲಿ ತನಕ ಆ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸಿದ್ದಾರೆ ನೀವು ಬಿಜೆಪಿ ಅವರು. ಗೆದ್ದು ಬಂದಿದ್ದೀರಲ್ಲ ಆ ಜಾಗದಲ್ಲಿ. ಬರೇ ಇಲ್ಲಿ ಸಮಾಜವನ್ನು ಒಡೆಯುವಂತ ಷಡ್ಯಂತ್ರ ಬಿಜೆಪಿ ಅವರು ನೀವು ಮಾಡ್ತಾ ಇರೋದು. ಇವತ್ತು ಅದ್ರ ಜೊತೆ ಜೆ ಡಿ ಎಸ್ ಕೂಡ ಕೇಸರಿ ನೋಡಿದ್ರೆ ಎಂಜಲು ನುಂಗಿದಂತ ಈ ಜೆ ಡಿ ಎಸ್ನವರು ಇವತ್ತು ಧರ್ಮ ರಕ್ಷಣೆ. ಏನ್ರಿ ಧರ್ಮ ರಕ್ಷಣೆ ನಿಮ್ಮಿಂದ ಸಾಧ್ಯವಿಲ್ಲ. ಧರ್ಮ ರಕ್ಷಣೆ ಆಗ್ಲಿಕ್ಕೆ ನೀವು ಅಧರ್ಮೀಯರನ್ನು ರಕ್ಷಣೆ ಮಾಡ್ಲಿಕ್ಕೆ ಬರ್ತಿದ್ರಿ. ಈ ಕರ್ನಾಟಕ ರಾಜ್ಯದ ಬಿಜೆಪಿ ಅವ್ರಿಗೆ ಹೇಳ್ತೇನೆ, ನೀವು ಮಾಡುವ ತಪ್ಪು ಕೆಲಸ ಮುಂದಿನ ದಿನಗಳಲ್ಲಿ ಸನಾತನ ಹಿಂದೂ ಧರ್ಮದ ನಾಶ ಆಗ್ಲಿಕ್ಕೆ ಕಾರಣ ಆಗ್ತದೆ. ಇದು ಎಚ್ಚರಿಕೆ ನಿಮ್ಗೆ. ಅದ್ರ ಜೊತೆಯಲ್ಲಿ ನಿಮ್ಮ ಹತ್ರ ಮನವಿ ಮಾಡ್ತೇನೆ. ಒಂದು ಹೇಳುವಂಥದ್ದು, ಆ ಡಾಕ್ಯುಮೆಂಟಿನಲ್ಲಿ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಕೊಟ್ಟ ಡಾಕ್ಯುಮೆಂಟಿನಲ್ಲಿ ಎಷ್ಟು ಹೆಣ್ಮಕ್ಕಳು ಮಿಸ್ಸಿಂಗ್ ಆಗಿದ್ದಾರೆ ಅವರನ್ನು ಹುಡುಕಿ ಕೊಡುವಂತ ಜವಾಬ್ದಾರಿ ನಿಮ್ಗೆ. ಮತ್ತೆ ಆ ಧರ್ಮಸ್ಥಳದ ಹೆಸರಿನಲ್ಲಿದ್ದ ಮಂಜುನಾಥ ದೇವರ ಹೆಸರಲ್ಲಿದ್ದ ದೇವಸ್ಥಾನವನ್ನು ಮಂಜುನಾಥನ ಹೆಸರಿಗೆ ಪಾಣಿಪತ್ರ ಮಾಡಿಸುವ ಜವಾಬ್ದಾರಿ ನಿಮ್ಗೆ. ಮತ್ತೆ ಪ್ರಮಾಣ ಮಾಡಬೇಕು ನೀವು, ಸನಾತನ ಹಿಂದೂ ಧರ್ಮದ ರಕ್ಷಣೆಗೆ ನಾವು ಪಣ ತೊಡ್ತಾ ಇದ್ದೇವೆ, ಅದಕ್ಕೋಸ್ಕರ ಇಲ್ಲಿಗೆ ಬಂದದ್ದು ನಾವು. ಅತ್ಯಾಚಾರಿಗಳ ರಕ್ಷಣೆಗೆ, ಅವರನ್ನು ರಕ್ಷಣೆ ಮಾಡಿದವರ ರಕ್ಷಣೆಗೆ ನಾವು ಬಂದಿಲ್ಲ ಅಂತ ಹೇಳಿ ಅಣ್ಣಪ್ಪನ ಮುಂದೆ ಪ್ರಮಾಣ ಮಾಡಬೇಕು ನೀವು. ಮೀಡಿಯಾದ ಮುಂದೆ ಇಡೀ ರಾಜ್ಯದ ಜನತೆಗೆ ನಿಮ್ಮ ಸನಾತನ ಹಿಂದೂ ಧರ್ಮದ ನಿಲುವೇನು ಅನ್ನುವಂಥದ್ದು ಸ್ಪಷ್ಟ ಮಾಡಬೇಕು ಅಂತ ಹೇಳಿ ಬಿಜೆಪಿ ಮತ್ತು ಜೆ ಡಿ ಎಸ್.